ಧಾರವಾಡ ಬಂದ್ರಲ್ಲ ಇಲ್ಲ ವಿದ್ಯಾಗಿರಿಂದ.
ಏನಾಗೈತೆ ಹೇಳ್ರಮ್ಮ.
ಅವರು ಪಗಾರ ಸರಿಯಾಗಿ ಕೊಡಲಿಲ್ಲ ಅಂದ್ರೆ ಬೇಜಾರು ಬಂದು ಕ್ಯಾಸಿ ಅವರು ತೊಂದರೆ ಮಾಡೋದಕ್ಕೆ ಎಲ್ಲ ಮಾಡೋದಕ್ಕೆ ಒಂದು ಸ್ವಲ್ಪ ಔಷಧ ಕುಡ್ದು ಬಿಟ್ಟಾರೆ ಸರ್. ಅವ್ರು 18,000 ರೂಪಾಯಿ ಪಗಾರದಾಗ 5,000 ರೂಪಾಯಿ ಪಗಾರ ಕೊಟ್ರೆ ಮನೆ ಮಕ್ಳು ಮರಿ ಹೆಂಗೆ ನಡಿಬೇಕಂತ ಕ್ಯಾಸಿ ಅವ್ನ್ಗೆ ಹೀಗೆಲ್ಲ ತೊಂದರೆ ಆಗಿ ತ್ರಾಸ ಹಾಕ್ಯಾಸಿ ಕೊಳ್ಳಿಗೆ ಉರುಳು ಬಂದು ಕ್ಯಾಸಿ ಬಾಡ್ಗೆ ರೀ, 3 ಮಕ್ಕಳು ರೀ ಸರ್. ಏನು ತಿನ್ಬೇಕು, ಏನು ಮಾಡಬೇಕು? ನಮ್ಗೆ ಸರಿಯಾಗಿ ಪಗಾರ ಕೊಡನ್ನುವಾಗ ಪಗಾರ ಕೊಡಾಕತ್ತಿಲ್ಲ ರೀ ಅವಂಗೆ. ಅದಕ್ಕೆ ಹಾಗಾಗಿ ತೊಂದರೆ ಬಂದಿದ್ದಕ್ಕೆ ಔಷಧ ಕುಡ್ದಾನ ರೀ ಸರ್ ಅವ. ಇಲ್ಲ ರೀ, ಮನ್ಯಾಗ ಏನು ಹೇಳಿಲ್ಲ ರೀ. ಡ್ಯೂಟಿ ಮೇಲೆ ಹೋಗಿ ಕ್ಯಾಸಿ ಹೇಳಾರ್ದ ಕೇಳಾರ್ದ ಔಷಧ ಕುಡ್ದಾನ ರೀ ಸರ್ ಅವ. ನಮಗೇನು ಗೊತ್ತಿಲ್ಲ ರೀ. ಹಿಂಗೆ ಹಿಂಗೆ ಫೋನ್ ಮಾಡುವಾಗ ನಾವು ಶಿವಲ್ಲಿಗೆ ಓಡಿದ್ವಿ ರೀ ಸರ್. ಆಮೇಲೆ ಅಲ್ಲಿ ಅಷ್ಟ ಗೊತ್ತಾಗಿದೆ ರೀ ನಮಗೆ. ಇಲ್ಲಿ ಏನು ಮಾಡ್ಯಾರ ಅನ್ನೋದು ನಮಗೆ ಗೊತ್ತಿಲ್ಲ ರೀ ಸರ್ ಅವರು. ಆಮೇಲೆ ಮನ್ಯಾಗ ಏನು ಸಮಸ್ಯೆ ಇಲ್ಲ ರೀ. ಮಕ್ಳು ಮರಿ ಅವರು ಅಂಥದ್ದು ಇಂಥದ್ದು ಹೆಂಡತಿ ಮಕ್ಳು ಮತ್ತು ಆ ಭಾಂಡೆ ಪಂಡೆ ಎಲ್ಲ ತಿಕ್ಕ್ಯಾಸಿ ಅವರು 1 ರೂಪಾಯಿದಾಗ 2 ರೂಪಾಯಿ ಮಾಡಿ ಕ್ಯಾಸಿ ಹಂಗೆ ದುಡ್ಕೊಂಡು ತಿಂತಾರೆ ರೀ ಸರ್. ಅವ್ರು ಏನೂ ತೊಂದರೆ ಇಲ್ಲ ರೀ ಮನ್ಯಾಗ ರೀ ಸರ್. ಅವರು ಏನು ಇವ್ನಿಂದ ಒಂದು ಸ್ವಲ್ಪ ಭಾಳ ತೊಂದರೆ ಆಗೈತೆ ರೀ ಹುಡುಗಗೂ. ಇದ್ರಲ್ಲಿಂದ ಹಾಕ್ಯಾಸಿ ಒಂದು 3-4 ಸಲ ಆತು ರೀ. ಕಮಿಷ್ನರ್ಗೆ ನಮ್ಮ ಇವ್ರಿಗೆ ಅವ್ರು ಎಲ್ಲರಿಗೂ ಕಂಪ್ಲೇಂಟ್ ಮಾಡ್ಯಾರ ರೀ ಸರ್. ಅವ್ರು ಕಂಪ್ಲೇಂಟ್ ಮಾಡಿದ್ರೂ ಅವ್ರು ಕೇಳಾಕತ್ತಿಲ್ಲ ರೀ. ಮತ್ತು ಹೆಂಗೆ ಬೇಕು ಹಂಗೆ ಬೈ ಬಂದು ಹೊಡ್ಯಾಕೆ ಹೋಗೋದು ಬಡ್ಯಾಕೆ ಹೋಗೋದು ಮಾಡ್ತಾನೆ ರೀ ಹುಡುಗ ಸರ್. ಸರಿ, ನಮಸ್ಕಾರ.
ನಿಮ್ಮ ಹೆಸರಮ್ಮ?
ಚಂದ್ರಮ್ಮ ರೀ ಕಿರಿಯಾರ್.
ಏನಾಗೈತ್ರಿ?
ನಮ್ಮ ಲೇಬರ್ ವಿಷಯ ಕೊಡ್ತಾರೆ.
ಹಾ, ಎದ್ರ ಸಲುವಾಗಿ?
ಪೇಮೆಂಟ್ ಕಮ್ಮಿ ಆಗೈತೆ, ಪೇಮೆಂಟ್ ಕಮ್ಮಿ ಆಗೈತೆ, ವಿಷಯ ಕೊಡ್ತಾರೆ.
ಹಾ.
ಅವ್ರು ಪ್ರತಿ ತಿಂಗಳು ಅವ್ರ ಮನ್ಸಿಗೆ ಬಂದಂಗೆ ಪೇಮೆಂಟ್ ಹಾಕ್ತಾರೆ. ESI PF ತುಂಬಂಗಿಲ್ರಿ. ಮತ್ತು ಹೊಲಕ್ಕೆ ಮನೆಗೆ ಕೆಲಸಕ್ಕೆ ಎಲ್ಲ ತೊಗೊಂಡೋಗಿ ಅವರು ಕೆಲಸ ಮಾಡ್ತಾರೆ. ರಾತ್ರಿ 10 ಆಗಲಿ 11 ಗಂಟೆ ಆಗಲಿ ಅವ್ರು ಹೋಗ್ಬೇಕಾರೆ ಕಡ್ದಾಗ ಹೋಗ್ಲಿಕ್ಕಂದ್ರೆ ಕೆಲಸ ಬಿಡಿಸ್ತಾರೆ. ಮತ್ತು ಅವ್ರು ಬೆದರಿಕೆ ಹಾಕಿ ಒಂದು ವಾರ 2 ವಾರ ಕೆಲಸ ನಿಲ್ಲಿಸ್ತಾರೆ.
ಯಾವ
18,000 ರೂಪಾಯಿ ಪೇಮೆಂಟ್ ನಮ್ಗೆ ಯಾವಾಗ ಇನ್ನೂ ಹಾಕಿಲ್ರಿ. ನಾವು 12,000 ಮೇಲ್ಪಟ್ಟು ನಾವು ಇನ್ನೂ ತೊಗೊಂಡಿಲ್ರಿ. ತಿಂಗಳ ಕೂಡ ದುಡಿದ್ರು ಮತ್ತೆ ನಮ್ಗೆ ಆಗ ಅಷ್ಟ ಹಾಕ್ತಾರೆ. ಕೇಳಿದ್ರೆ ಜೂನಿಯರ್ ಆಫೀಸರ್ಗೆ ಮತ್ತೆ ಹೆಲ್ತ್ ಇನ್ಸ್ಪೆಕ್ಟರ್ಗೆ ಕಾರ್ಪೊರೇಟರ್ಗೆ ನಾವು ಮಾಮೂಲಿ ಕೊಡ್ಬೇಕು ಅದ್ರಾಗ ಅಂತಾರೆ.
ಈ ಪಾಯ್ಸನ್ ತೊಗೊಂಡ್ರ ಹೆಸರೇನ್ರಿ?
ಕೃಷ್ಣ ವಜ್ಜನ್ ಅವ್ರಿ, ಕೃಷ್ಣ ವಜ್ಜನ್ ಅವ್ರು.
ಹಾಂ, ಎಷ್ಟು ತಿಂಗಳಾಗಿತ್ತು ಸ್ಯಾಲ್ರಿ ಕೊಡ್ಲಾರ್ದವ್ರಿಗೆ?
ಪೇಮೆಂಟ್ ಕೊಡ್ತಾರೆ ಹಂಗಿಲ್ರಿ, ಬಟ್ ಮನ್ಸಿಗೆ ಬಂದ ಪೇಮೆಂಟ್ ಹಾಕ್ತಾರೆ.
ಹಾಂ, ಎಷ್ಟು ಕೊಡ್ತಾರ?
ಈಗ ಅವ್ರು ನಮ್ಗೆ 10,000 ರೂಪಾಯಿ ಹಾಕ್ತಾರೆ, 2,000 ಹಾಕ್ತಾರೆ, ಮನ್ಸಿಗೆ ಬಂದ ಹಾಕ್ತಾರೆ.
ಹಾಂ, ಅವ್ರು ಎಷ್ಟು ಇದ್ರಿ ಅಷ್ಟೇ
ಹಾಂ, ಹಾಕ್ತಾರೆ.
ಹೇಳಿ ಸರ್, ಏನಾಗಿ ಎದ್ರ ಸಲುವಾಗಿ ಪಾಯ್ಸನ್ ತೊಗೊಂಡ್ರಿ ಸರ್?
ಸರ್, ಏನಾಗಿದೆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಸನ್ 2009ರಿಂದ ಹೊರಗುತ್ತಿಗೆ ಆಧಾರದಲ್ಲಿ ಕಾರ್ಪೊರೇಷನ್ದವರು 55 ಜನ ಸ್ವಚ್ಛತಾ ಗುತ್ತಿಗೆದಾರರಿಗೆ ಕೊಟ್ಟಿದ್ದಾರೆ. ಆದರೆ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡಿಸುವಂಥ ಸ್ವಚ್ಛತಾ ಗುತ್ತಿಗೆದಾರರಿಗೆ ಯಾವುದೇ ಲೇಬರ್ ಲೈಸೆನ್ಸ್ ಇಲ್ಲ. ಆ್ಯಕ್ಚುಲಿ ಕಾರ್ಮಿಕ ಇಲಾಖೆಯಲ್ಲಿ ಗುತ್ತಿಗೆ ಕಾರ್ಮಿಕ ಕಾಯ್ದೆ 1970ರ ಅನ್ವಯ ಅವ್ರ ಪರವಾನಗಿ ಪಡೆದು ಲೇಬರ್ ಲೈಸೆನ್ಸ್ ಪಡಿಬೇಕು. ಇವತ್ತಿನವರೆಗೂ ಕೂಡ ಲೇಬರ್ ಲೈಸೆನ್ಸ್ ಇಲ್ಲ. 2017ರಲ್ಲಿ ರಾಜ್ಯ ಸರ್ಕಾರ ಗುತ್ತಿಗೆ ಪದ್ಧತಿಯನ್ನು ರದ್ದುಪಡಿಸಿದೆ. ಎಲ್ಲ ರಾಜ್ಯದಲ್ಲಿ ಎಲ್ಲೂ ಕೂಡ ಗುತ್ತಿಗೆ ಪದ್ಧತಿ ಇಲ್ಲ. ಆದರೆ ವಿಶೇಷವಾಗಿ ಇಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಗುತ್ತಿಗೆದಾರರನ್ನ ಸಾಕ್ತಾ ಇದ್ದಾರೆ ಮಹಾನಗರ ಪಾಲಿಕೆಯವರು. ಅಲ್ಲದೆ ಈಗ ಕೃಷ್ಣ ಅರಿವಡ ಅನ್ನುವಂಥ ಒಬ್ಬ ಕಾಂಟ್ರಾಕ್ಟ್ರು ಅತ್ಯಂತ ಭ್ರಷ್ಟ, ಆಮೇಲೆ ಎಲ್ಲ ಪೌರ ಕಾರ್ಮಿಕರ ಮೇಲೆ ಹಲ್ಲೆ ಮಾಡುವಂಥದ್ದು, ಅವ್ರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು, ತನ್ನ ಹೊಲದಲ್ಲಿ ತನ್ನ ಮನೆಯಲ್ಲಿ ತನ್ನ ಖಾಸಗಿ ಕೆಲಸವನ್ನು ಮಾಡಿಸೋದ್ರ ಮೂಲಕ ಪೌರ ಕಾರ್ಮಿಕರ ಮೇಲೆ ನಿರಂತರವಾದಂಥ ಶೋಷಣೆಯನ್ನು ಮಾಡ್ತಾ ಇದ್ದಾರೆ. ಈ ರೀತಿ ಆಗಿದೆ ಅಂತೇಳಿ ಬೆಳಗ್ಗೆ ಹೋಗಿ ಕೆಲವು ಜನ ಅವರಿಗೆ ತಿಳಿಸಿದರೆ, ನಾ ಏನು ಮಾಡೋಕ್ಕಾಗಂಗಿಲ್ಲ, ಬೇಕಾದ ಅವ್ನಿಗೆ ಹೇಳ್ರಿ, ಕಮಿಷನರ್ ಬರಲಿ, ಪೊಲೀಸ್ ಕಮಿಷನರ್ ಬರಲಿ, ಕಾರ್ಪೊರೇಷನ್ ಕಮಿಷನರ್ ಬರಲಿ, ವಿಜಯ್ ಗುಂಟ್ರಾಳ್ ಬರಲಿ, ಯಾವ ಬಂದರೂ ನನಗೇನು ಹರ್ಕೊಳಕ್ಕಾಗಂಗಿಲ್ಲ ಅಂತೇಳಿ ಇಂಥ ಅವ್ಯಾಚ ಶಬ್ದಗಳಿಂದ ಮಾತಾಡಿ ಈ ರೀತಿ ಘಟನೆ ಆಗಿದ್ದನ್ನು ಅವರು ಸಮರ್ಥನೆ ಮಾಡ್ಕೊತಿರೋದು ನಿಜಕ್ಕೂ ಕೂಡ ನಾಚಿಕೆಗೇಡಿನ ಸಂಗತಿ. ಹಾಗಾಗೂ ಮಹಾನಗರ ಪಾಲಿಕೆ ಕೂಡಲೇ ಈ ಭ್ರಷ್ಟ ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸ್ಬೇಕು. ಹುಬ್ಬಳ್ಳಿ ಧಾರವಾಡದಲ್ಲಿರುವಂಥ ಎಲ್ಲ ಗುತ್ತಿಗೆಯನ್ನು ರದ್ದುಪಡಿಸ್ಬೇಕು. ಯಾಕಂದರೆ ಸರ್ಕಾರದ ಆದೇಶದ ಧಿಕ್ಕರಿಸಿ ಇಲ್ಲಿ ಕಾನೂನು ಬಾಹಿರವಾಗಿ 9 ವರ್ಷಗಳಿಂದ ಗುತ್ತಿಗೆ ನಡೆಸ್ತಾ ಇದ್ದಾರೆ. ಈ ಕೂಡಲೇ ಗುತ್ತಿಗೆಯನ್ನು ರದ್ದುಪಡಿಸ್ಬೇಕು. ಏನು 17 ವರ್ಷದಿಂದ ಈ ಹುಡುಗ ಕೃಷ್ಣ ವಜ್ಜಣ್ಣರು ಅನ್ನೋಂಥ ಹುಡುಗ 17 ವರ್ಷದಿಂದ ಧಾರವಾಡದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಈ ಹುಡುಗಿಗೆ ಪ್ರತಿ ತಿಂಗಳ 6,000 8,000 ಕೊಡ್ತಾ ಇದ್ದಾರೆ. ನಿಜವಾಗಲೂ 24,000 ಪೇಮೆಂಟ್ ಇದೆ. 24,000 ಪೇಮೆಂಟಲ್ಲಿ ESI PF ಕಟ್ಟಾಗಿ ಅವರಿಗೆ 19,000 ಕೈಯಲ್ಲಿ ಸಿಗುತ್ತೆ. ಪೌರ ಕಾರ್ಮಿಕರಿಗೆ ಎಲ್ರಿಗೂ 19,000 ಸಿಕ್ಕರೆ ಇವರಿಗೆ 8,000 6,000 ಕೊಡ್ತಾರೆ. ಯರಿಕೊಪ್ಪದಲ್ಲಿ ಅವ್ರ ಹೊಲದಲ್ಲಿ, ಆಮೇಲೆ ಮದರಮಡ್ಡಿಯಲ್ಲಿರುವಂಥ ಅವ್ರ ಮನೆಯಲ್ಲಿ ಈ ಪೌರ ಕಾರ್ಮಿಕರನ್ನ ದುರ್ಬಳಕೆಯನ್ನು ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಕೂಡಲೇ ಕೃಷ್ಣ ಅರವಿಡನ ಟೆಂಡ್ರನ್ನು ರದ್ದುಪಡಿಸ್ಬೇಕು. ಬರೀ ಇದು ಒಂದೇ ಸ್ವಚ್ಛ ಟೆಂಡರ್ ಅಷ್ಟೇ ಅಲ್ಲ, ಇದನ್ನು ಹೊರತುಪಡಿಸಿ ಸುಮಾರು ಟೆಂಡರ್ ಅವ್ರ ಹೆಸರಿನಲ್ಲಿದೆ, ಯಾವುದಕ್ಕೂ ಕೂಡ ಲೈಸೆನ್ಸ್ ಇಲ್ಲ. ಹಾಗಾಗಿ ಕೂಡಲೇ ಈ ಕೃಷ್ಣ ಅರವಿಡ ಅನ್ನುವಂಥ ಈ ಗುತ್ತಿಗೆದಾರನನ್ನು ಈ ಕೂಡಲೇ ಆತನ ಗುತ್ತಿಗೆಯನ್ನು ರದ್ದುಪಡಿಸಿ ಕಪ್ಪು ಪಟ್ಟಿಗೆ ಸೇರಿಸಬೇಕು ಮತ್ತು ಪೊಲೀಸ್ ಇಲಾಖೆ ಈತನ ವಿರುದ್ಧ ಶಿಸ್ತು ಕಾನೂನು ಕ್ರಮವನ್ನು ಜರುಗಿಸಬೇಕು ಅಂತ ಈ ಮೂಲಕ ಇವತ್ತಿನ ದಿವಸ ಒತ್ತಾಯಪಡಿಸ್ತಾ ಇದ್ದೀವಿ ಸರ್.
ಶಂಕರ್ ಚಿಕ್ಕಲಿಗಾರ್ ಸರ್, ಅವ್ರ ಅಣ್ಣ ಸರ್. ಒಂದು ದಿವ್ಸ ಪೇಮೆಂಟ್ ಕರೆಕ್ಟ್ ಆಗಂಗಿಲ್ಲ ಸರ್ ಅವ್ರಿಗೆ. ಒಂದು ತಿಂಗಳು ಪೇಮೆಂಟ್ ಕೇಳಿದ್ರೆ, ಏ ಬೋಸಡಿ ಮಕ್ಕಳ್ರೆ, ಏನು ನಿಮ್ದು ಎಷ್ಟು ಆಗ್ತದೆ ಅಷ್ಟೇ ತೊಗೋಬೇಕು, ಎಷ್ಟು ಏನು ಹೇಳ್ತೀನಿ ಅಷ್ಟೇ ಮಾಡ್ಬೇಕು. ಕೆಲಸ ನಮ್ಮದು 2 ಗಂಟೆ ಮುಗಿತೈತೆ ಸರ್ ಕಾರ್ಪೊರೇಷನ್ದು. ಕೆಲಸ ಮುಗಿದ ನಂತರ ಹೊಲ್ದಾಗ ಹೋಗಿ ಕೆಲಸ ಮಾಡ್ಸೋದು ಸರ್. ಬರ್ಲಿಕ್ಕಂದ್ರೆ ಹೆಂಗೆ ಬೇಕಂಗೆ ಬಾಯಿಲೆ ಬೈದು ಸರ್. ನಿನ್ನೆ ಪೇಮೆಂಟ್ ಆಗೈತೆ ಸರ್, ಮನ್ಯಾಗ ಹೇಳಿಲ್ಲ ಅವ್ರು. ಮನ್ಯಾಗ ಎದಕ್ಕೆ ಹೇಳಿಲ್ಲ ಅಂದ್ರೆ, ಪೇಮೆಂಟ್ ಇಷ್ಟ ತೊಗೊಂಬರ್ತೀನಿ, ನೀ ದುಡಿದು ಏನು ಮಾಡ್ತೀವಿ ಪ್ರಯೋಜನ ಅಂತೇಳಿ ಪ್ರತಿ ತಿಂಗಳ ಜಗಳ ಜಗಳ ಸರ್. ಪ್ರತಿ ತಿಂಗಳ ಪೇಮೆಂಟ್ ಇಷ್ಟ ದುಡಿತಿ, ಎದಕ್ಕೆ ದುಡಿತಿ, ಹಂಗೆ ಹಿಂಗೆ ಅಂತೇಳಿ ಜಗಳ ಆಗೋದು ಸರ್. ಅದಕ್ಕಂತೇಳಿ ಪೇಮೆಂಟ್ ಆಗಿದ್ದು ಹೇಳಿಲ್ಲ ಸರ್. ಬೆಳಗ್ಗೆ ಹೋಗಿ ಕೆಲಸದ ಮ್ಯಾಗ ಹಿಂಗೆ ಮಾಡ್ಕೊಂಬಿಟ್ರಿ ಸರ್.
ಎಷ್ಟು ಕೊಡ್ತಾರೆ ಸ್ಯಾಲ್ರಿ ಅವ್ರಿಗೆ ತಿಂಗಳು?
ಸ್ಯಾಲ್ರಿ ಖಾಲಿ 7,000 8,000 ಮ್ಯಾಗ 1 ರೂಪಾಯಿ ಕೊಡಂಗಿಲ್ಲ ಸರ್. ಕೇಳಕ್ಕೆ ಹೋದ್ರೆ ಹೆಂಗೆ ಬೇಕಂಗೆ ಬೈದಾರೆ ಸರ್ ಅವ್ರಿಗೆ.
ಯಾರ ಹೆಸರು ಬಯ್ಯಾರ ಯಾರು?
ಕೃಷ್ಣ ಅರವಡಿ ಸರ್ ಮಾಲಕ್ರಿ ಅವರು. ಅವ್ರು ಹೆಂಗೆ ಬೇಕಾದ್ರೆ ಬೈಯೋದು ಸರ್. ಕೆಲಸದ ಮ್ಯಾಗ ಹಿಂಗೆ ಮಾಡಿ ದಬ್ಬಾಳಿಕೆ ಮಾಡೋದ್ರಿ, ಹೆಂಗೆ ಮಾಡೋದ್ರಿ. 2-3 4-5 ಸಲ ಹೋಗಿ ಹೇಳಿ ಸರ್ ಅವ್ರಿಗೆ.
ಇದನ್ನು ಕಾರ್ಪೊರೇಷನ್ ಕಮಿಷನರ್ ಗಮನಕ್ಕೆ ತಂದಿದ್ರೇನೆ ಹಿಂಗೇನ್ರ ನಡದ?
ಕಾರ್ಪೊರೇಷನ್ ಕಮಿಷನರ್ ಏನು ರೀ ಅವರೇ ಹೇಳಿದ್ರು ಸರ್ ನಮ್ಮ ತಮ್ಮಾರ. ಆದರೂ ಅವ್ರ ಮಾಲಕರ ಕಡೆ ಹೇಳ್ಯಾರ ಸರ್, ಸರ್ ನಾನು ಪೇಮೆಂಟ್ ಹಿಂಗೆ ಹಿಂಗೆ ಹಾಕ್ತೀರಿ ಸರ್, ಸ್ವಲ್ಪ ನೋಡಿ ಅಲ್ರಿ ಸರ್, ನಾ ಪೇಮೆಂಟ್ ನಾನು ಆಬ್ಸೆಂಟ್ ಹೆಂಗೆ ಅದ, ಏ ಅಲ್ಲಿ ಬೋಸಡಿ ಮಗನ ಚಿನ್ನಾಳ ಮಗನ ಅಂತ ಅವರ ಮಾಲಕರು ಹೇಳ್ಯಾರ ಸರ್.
ಯಾರಂದ್ರೆ
ಕೃಷ್ಣ ಅರ್ವಡಿನ ಹೇಳಿ ಬೈದಾರ ಅವ್ರಿಗೆ.
ನಿಮಗೆ ಒಬ್ರಿಗೆ ಅವ್ರಿಗೆ ಅಷ್ಟೇ ಮಾಡ್ತಾರೋ, ಎಲ್ಲರಿಗೂ ಹೆಂಗೆ ಮಾಡ್ತಾರೆ?
ಎಲ್ಲರಿಗೂ ಐತೆ ಸರ್, ಎಲ್ಲರಿಗೂ ಹಂಗೈತೆ ಸರ್. ಅಲ್ಲಿ ನಾವು ಅಲ್ಲಿ ಒಂದು 20 ಮಂದಿ ಅದಾರ ಸರ್. ಅವ್ರು 20 ಮಂದಿಗೂ ಹಂಗೆ ಮಾಡ್ತಾರೆ ಸರ್ ಅವರು. ಲಾಸ್ಟ್ ಟೈಮ್ ಒಂದು ಸಲ ಪೇಮೆಂಟ್ ಅದಕ್ಕೆ ಹೇಳೋದು ಮೊನ್ನೆ ಹೊಡೆದಿದ್ರು ಸರ್ ಅವ್ರಿಗೆ.
ಯಾರಿಗೆ ಹೊಡೆದಿದ್ರ?
ಅವ್ರು ನಮ್ಮ ಲೇಬರ್ಗ್ರ ಅಲ್ಲಿ
ಈ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಿಲ್ಲ ನೀವು?
ಏನು ಅವ್ರು ಏನು ಹೇಳಂಗಿಲ್ಲ ಸರ್, ಹೆದರ್ತಾರೆ ಸರ್. ಅವ್ರು ಹೆದರ್ಸ್ಬಿಡ್ತಾರೆ ರೀ, ಬಾಯಲ್ಲಿ ಅಂತ ಎಂತ ಕೆಟ್ಟ ಕೆಟ್ಟ ಮಾತು ಬೈತಾರೆ ಸರ್. ಅವ್ರಿಗೆ ನೋಡಿ ಅವ್ರು ಮುಂದೆ ಹೋಗಾಕ ಆಗಂಗಿಲ್ಲ ಸರ್. ಅವರು ಆ ಪರಿ ಮಾಡಿಬಿಡ್ತಾರೆ ಸರ್. ಇವ್ರು ವಿಷ ತೊಗೊಂಡ್ರೆ ಸರ್. ವಿಷ ತೊಗೊಂಡು ಸಿವಿಲ್ ಹಾಸ್ಪಿಟಲ್ಗೆ ಹೋಗಿದ್ವಿ ಸರ್. ಸಿವಿಲ್ ಹಾಸ್ಪಿಟಲ್ದಾಗ ಭಾಳ ಸೀರಿಯಸ್ ಐತೆ ಅಂತೇಳಿ ಇಲ್ಲಿ ಕಳ್ಸ್ಯಾರ ಸರ್. ಇಲ್ಲಿ ICU ರೂಮ್ದಾಗ ಹಾಕ್ಯಾರ ಸರ್.
ಅಂದ್ರೆ ಅವ್ರ ಕಿರುಕುಳಕ್ಕನ ವಿಷ ತಗೊಂಡ್ರ ಹೆಂಗೆ?
ಅವ್ರ ಕಿರಿಕಿರಿ ಪೇಮೆಂಟ್ ಸರಿಯಾಗಿಲ್ಲ ಅಂತೇಳಿ ಕಿರಿಕಿರಿ ಮಾಡೋದಕ್ಕೆ ಈಗ ಪೇಮೆಂಟ್ ಆಗೈತೆ ಅಂತ ಹೇಳಿದ್ರೆ ಮನ್ಯಾಗ ಗೊತ್ತಾದ್ರೆ ಮನೆ ಇಷ್ಟು ಪೇಮೆಂಟ್ದಾಗ ಏನು ಮಾಡ್ತಾರೆ ಅಂತೇಳಿ ಮಕ್ಕಳ ಮನೆ ಒಂದು ಏನಂತ ಮನ್ಯಾಗ ಜಗಳ ಮಾಡ್ತಾರೆ ಅಂತ ಹೇಳಿ ಸರ್. ಪೇಮೆಂಟ್ ಆಗೋ ಸುದ್ದಿ ಹೇಳಿಲ್ಲ ಸರ್. ಹೇಳಿಲ್ಲ. ಕೆಲಸದ ಮ್ಯಾಗ ಕೇಳಿ ಏನೋ ಕೇಳ್ಯಾರ ಸರ್, ಪೇಮೆಂಟ್ ಹಿಂಗೆ ಹಿಂಗೆ ಹಾಕ್ತಾರೆ ಸರ್, ಹೆಂಗೆ ನಡಿಬೇಕಂತ ಕೇಳ್ಯಾರ ಸರ್. ಕೇಳೋ ಮುಂದೆ ಹಿಂಗೆ ಹಿಂಗೆ ಏನೋ ಹೇಳ್ಯಾರ ಸರ್. ವಿಷ ಕುಡಿದು ಬಿಟ್ಟಾನ ಸರ್.
ನಿಮ್ಮ ಹೆಸರು?
ಶಂಕರ್ ಸರ್, ಶಂಕರ್ ಚಿಕ್ಕಲ್ಗಾರ್.
ಮುಂದೆ ಬರ್ರಿ.
तू आवे ना खाते शंकर
ಇಲ್ಲಿ ನಿಲ್ರು.
ಮಹಿನೆ ಮಹಿನೆ ನಡೀತದ.
ಅವ್ರು ಬಾ ಅಂತ ಹೇಳ್ರಿ ಸರ್. ಅವ್ರು ಏನಿದ್ದಿದ್ರು ಅಲ್ಲಿ ಅವ್ರಿಗೆ ಸಮಸ್ಯೆ ಮಾಡಿರಿ ಸರ್. ಭಾಳ ತ್ರಾಸ ಆಗಾಕತ್ತೈತ್ರಿ ಹುಡುಗರು. ನಮ್ಗೆ ಏನೋ ಉಳಿತೈತೆ ಅಂತ ಹತ್ತವಲ್ತ್ರಿ ಸರ್ ನಮಗೆ.
ನಿನ್ನೆ ಏನ್ರ ಹೇಳಿದ್ರನಮ್ಮ ನಿಮಗೆ ಏನ್ರ ಅವ್ರು ನಿಮ್ಮ ಸಮಸ್ಯೆ ಐತಿ ಅಂತೇಳಿ?
ಪಗಾರ ಕರೆಕ್ಟ್ ಕೊಡಂಗಿಲ್ಲ, ಹಿಂಗ ಟಾರ್ಚರ್ ಮಾಡ್ತಾರ, ಮನಿ ಕೆಲಸ ಅದು ಮಾಡತ್ತಾರ ಹೊಲ್ದಾಗ ಅದು ಅಂತ ಹೇಳಿದ್ದೆ. ಕೇಳಿ ಬಂದೇನಿ ನಾನು 2-3 ಸಲ ಹಾಕ್ತೇನೆ ಅಂತಂದಿದ್ರ ಮತ್ತೆ ಹಾಕಿಲ್ಲ.
ಅಂದ್ರೆ ನಿನ್ನೆ ಏನು ಪೇಮೆಂಟ್ ತಂದು ಕೊಟ್ಟಿದ್ರನ? ಏನಿಲ್ಲ ರೀ ಪೇಮೆಂಟ್?
ಇಲ್ರಿ, ಪೇಮೆಂಟ್ ನೋಡಿ ನಂಗೆ ಹೇಳಿದ್ದಾರೆ ಅವ್ರು, ಇಷ್ಟು ಕಡಿಮೆ ಆಗೈತಿ ಪೇಮೆಂಟ್, ಅವ್ರ ಮಾತಾಡ್ಕೊಳೋಣ ಅಂತ ಹೇಳಿದ್ದೆ ರೀ. ಈಗ ಮಕ್ಕಳು ಅಡ್ಮಿಟ್ ಅದಾರಿ ಸರ್, ನಮ್ಮ ಇಬ್ರು ಮಕ್ಕಳು.
ಇದು ಮುಂಚೆ ಏನು ಹೇಳ್ಕೊಂತಿದ್ರನ ಹಿಂಗೆ ಸಮಸ್ಯೆ ಆಕತ್ ನನಗೆ ಇಲ್ಲಿ ಅಂತೇಳಿ?
ಹೇಳ್ಕೊಂತ ಇದ್ದಾರೆ ಸರ್. 2-3 ಸಲ ಕೇಳ್ಯಾರ ಅವ್ರಿಗೆ, ಏನು ಅವ್ರು ಇದು ಹೇಳಿಲ್ರಿ. ಹಾಕ್ದಂಗೆ ಮಾಡಿ 10,000 ಕೊಟ್ಟು ಮತ್ತೆ 10,000 ರೂಪಾಯಿ ರಿಟರ್ನ್ ಒಯ್ದಿದ್ರು.
ಎಷ್ಟು ವರ್ಷ ಆಗತ್ತೆ ರೀ ಅಲ್ಲಿ ಮಾಡಕತ್ ಕೆಲಸ ಅವ್ರು?
ಈಗ 16 ವರ್ಷ ಸರ್ ಮಾಡಕ್ಕೆ. ನಮ್ದು ಇದು ಮದಾಮಿ.
ಮಾದರಮಟ್ಟಿ.